ಫ್ರೆಂಡ್ಸ್ ಬನ್ನಿ, ಎಣ್ಣೆ ಕಾಯ್ದಿದೆ. ಇವಾಗ ಒಗ್ಗರಣೆಗೆ ಹಾಕೋಣ ಬಿಸಿಬೇಳೆ ಬಾತ್ಗೆ. ಸಾಸಿವೆ, ಇನ್ನು ಫ್ರೆಂಡ್ಸ್ ಜೀರಿಗೆ, ಇನ್ನು ಫ್ರೆಂಡ್ಸ್ ಫಸ್ಟ್ ಬಂದು ಕಾಯಿ ಹಾಕೊಳ್ಳೋಣ, ಆಮೇಲೆ ಈರುಳ್ಳಿ, ಕರಿಬೇವು ಸೊಪ್ಪು. ಫ್ರೆಂಡ್ಸ್ ಕಡಲೆ ಬೀಜ ತಂದಿಲ್ಲ ಅಂದರೆ ಒಣಗಿರೋದೇ ಕಡಲೆಕಾಯಿ ಇದೆ, ಅದನ್ನು ಬಿಡಿಸ್ಬೇಕು. ನೋಡಿ ಫ್ರೆಂಡ್ಸ್, ಒಣಮೆಣ್ಸಿನ್ಕಾಯಿ. ಇನ್ನು ನೀರು ಕಾಯಕ್ಕಿಟ್ಟಿಲ್ಲ ಫ್ರೆಂಡ್ಸ್, ಇದು ಮುಗಿಸಿ ಇಡೋಣ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಬಿಸಿಬೇಳೆಬಾತು ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಈ ಬಾಣಲಿ ಅಂತ ಫ್ರೆಂಡ್ಸ್ ತಗೊಂಡಿದ್ದೆ. ಇನ್ನು ಫ್ರೆಂಡ್ಸ್ ಈಗ ಹುಳಿ ಕಲಸಿರ್ತೀವಲ್ಲ, ಹುಳಿ ನೆನೆಸಿರ್ತೀವಲ್ಲ, ಅದನ್ನು ಹಾಕೊಳ್ಳೋಣ. ಜಾಸ್ತಿ ಏನು ಹುಳಿ ಹಾಕೋ ಹಾಗಿಲ್ಲ ಫ್ರೆಂಡ್ಸ್, ನೋಡಿ ಅಷ್ಟೇ. ಇನ್ನು ಇದಕ್ಕೆ ಫ್ರೆಂಡ್ಸ್ ಇನ್ನೊಂದು ಅರ್ಧ ಸ್ಪೂನು, ಒಂದು ಸ್ಪೂನಷ್ಟು ಇದು ಹಾಕೊಂಡ್ರೆ ಇದ್ರ ಕೆಲಸ ಮುಗೀತು. ಇನ್ನು ಫ್ರೆಂಡ್ಸ್ ಈ ಕಡೆ ಬೇಯಿಸಿಟ್ಕೊಂಡ ರೈಸ್ನ ಅದಕ್ಕೆ ಹಾಕಬೇಕು. ನೋಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ನೀರು ಬೇಕು, ಯಾವ ಹದಕ್ಕೆ ಬೇಕು ಫ್ರೆಂಡ್ಸ್. ಇದು ಏನಕ್ಕೆ ಗಟ್ಟಿದೆ ಅಂತ ಎರಡೇ ವಿಷಲು ನಾವು ತರಕಾರಿನ ಕೂಗಿಸ್ಕೊಳ್ಳೋದು ಇದನ್ನು, ಅದಕ್ಕೋಸ್ಕರ ಇದು ಇಷ್ಟು ಗಟ್ಟಿಯಾಗಿದೆ. ನೀವು ನೀರನ್ನ ಎಕ್ಸ್ಟ್ರಾ ಹಾಕಬೇಕು. ಬೇಕಿದ್ರೆ ನೀವು ಬೇಯಿಸುವಾಗಲೇ ಹಂಗಾದರೂ ಹಾಕೋಬೋದು, ಇಲ್ಲ ಆಮೇಲೆ ಆದ್ರೂ ಹಾಕೋಬೋದು. ಹಾಕ್ತೀನಿ ಫ್ರೆಂಡ್ಸ್ ಇವಾಗ ನೋಡಿ ನಿಮ್ಮ ಮುಂದೆ. ಹ್ಞೂ ಹೊಸ ಕುಕ್ಕರಲ್ಲೇ ಇವತ್ತು ಫ್ರೆಂಡ್ಸ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಮಿಕ್ಸ್ ಮಾಡಿಲ್ಲ, ಇನ್ನೂ ಸ್ವಲ್ಪ ನೀರು ಹಾಕೊಳ್ಳೋಣ.
ಮತ್ತೆ ನಾನು ಒಂದು ಅರ್ಧ ಲೀಟ್ರಷ್ಟು ವಾಟ್ರ್ ಹಾಕ್ಕೊಂಡೆ. ಈಗ ಇದು ಸರಿಯಾಯಿತು ಹದ. ನೋಡಿದ್ರೆ ಫ್ರೆಂಡ್ಸ್, ಬಿಸಿಬೇಳೆಬಾತು ಬಾಣಲಿ ತುಂಬ ಆಗೈತೆ ಅಂದರೆ ಇದು ಬಾಣಲಿ ಆ ಥರನೇ ಇರೋದು ಫ್ರೆಂಡ್ಸ್ ಚಟ್ಟಿ. ಬನ್ನಿ ಈಗ ಇದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಕೊಳೆ ಬಟ್ಟೆ ಎಲ್ಲ ನಿಂದೋಗೈತೆ ಫ್ರೆಂಡ್ಸ್. ಏಳು ಗಂಟೆ ಫ್ರೆಂಡ್ಸ್, ಇದೆಲ್ಲ ಆಯ್ತು. ಇವಾಗ ಇದಕ್ಕೆ ಫ್ರೆಂಡ್ಸ್ ನಾವೀಗ ಉಪ್ಪು ಹಾಕೊಳ್ಳೋಣ. ನಿಮಗೆ ಗೊತ್ತು ನಾನು ಯಾವುದಕ್ಕೂ ಉಪ್ಪು ಹಾಕಿಲ್ಲ, ಕಾಣಿಸ್ತಾ ಇದೆಯಾ? ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಾದಮೇಲೆ ಫ್ರೆಂಡ್ಸ್ ನಾನು ಯಾವುದಕ್ಕೂ ಇಂಗನ್ನು ಬಳಸ್ತೀನಿ, ನಿಮ್ಗೆ ಆಲ್ರೆಡಿ ಗೊತ್ತಿರೋ ವಿಷಯ. ಸ್ವಲ್ಪ ಇಂಗು. ಇದಾದಮೇಲೆ ಬನ್ನಿ ಫಸ್ಟ್ ಅದನ್ನು ಮಿಕ್ಸ್ ಮಾಡೋಣ. ಬೇಯ್ತಾಯಿದೆ ಇಷ್ಟೇ ಫ್ರೆಂಡ್ಸ್. ಇದೇ ಹದ. ಸೌಟಲ್ಲಿ ತೋರಿಸ್ತೀನಿ ತಡೀರಿ, ಸೌಟೇ ಸಿಗ್ತಾ ಇಲ್ಲ ಫ್ರೆಂಡ್ಸ್. ವಾಶ್ ಮಾಡಿ ಇಟ್ಟಿದ್ದೀನಿ. ಒಂದೊಂದು ಟೈಮ್ ಅಡುಗೆ ಮಾಡುವಾಗ ಒಂದೊಂದು ಸಿಕ್ಕಲ್ಲ ವಸ್ತು, ನಿಮ್ಗೆ ಆಲ್ರೆಡಿ ಇದು ಗೊತ್ತಿರೋ ವಿಷಯನೇ ಎಲ್ರಿಗೂ. ಇನ್ನು ಫ್ರೆಂಡ್ಸ್ ಅರ್ಧ ಪಾವ್ದು ಬಿಸಿಬೇಳೆಬಾತ್ ಮಾಡಿದ್ರೆ ಏನಿಲ್ಲ ಅಂದರೂ ಏಳೆಂಟು ಜನ ತಿನ್ಬೋದು ಫ್ರೆಂಡ್ಸ್. ಈಸಿಯಾಗಿ ಮಾಡ್ಬೋದು, ಎಲ್ತ್ಗೂ ಒಳ್ಳೆಯದು. ಇನ್ನು ಫ್ರೆಂಡ್ಸ್ ಬನ್ನಿ ಬೆಲ್ಲ ಹಾಕೋಣ. ಇನ್ನು ಫ್ರೆಂಡ್ಸ್ ನಾನು ನೋಡಿ ಇನ್ನು ಎರಡು ಸ್ಪೂನ್ ಏನು ಬೆಲ್ಲ ಹಾಕೋದು, ಒಂದು ಅರ್ಧ ನಿಂಬೆಹಣ್ಣು ಅಷ್ಟಪ್ಪ ಹಾಕ್ತಾಯಿದ್ದೀನಿ. ಇನ್ನೇನು ಫ್ರೆಂಡ್ಸ್ ಇದಾಯಿತು. ಸ್ವಲ್ಪ ಬಟ್ಟೆ ವಾಶ್ ಮಾಡಬೇಕು. ಜ್ಯೂಸ್ ರೆಡಿ ಮಾಡಿಟ್ಟು ನಾನು ಬಟ್ಟೆ ವಾಶ್ ಮಾಡೋಕೆ ಹೋಗ್ತೀನಿ. ಇನ್ನು ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಎಲ್ಲ ಕ್ಲೀನಾಗಿ ಅದ ಹಿಡಿಯುತ್ತೆ. ಒಂದೇ ಒಂದು ನಿಮಿಷ ಸೌಟ್ ತೊಳ್ಕೊಬಿಡೋಣ ಫ್ರೆಂಡ್ಸ್. ಇದು ಸೌಟಲ್ಲೇ ನಿಮಗೆ ಕರೆಕ್ಟಾಗಿ ಅದ ತೋರ್ಸೋಕ್ಕೆ ಗೊತ್ತಾಗೋದು. ಇನ್ನೊಂದೇ ಒಂದು ನಿಮಿಷ ಇದು ಫ್ರೆಂಡ್ಸ್ ಬೆಂದರೆ ಇದ್ರ ಕೆಲಸ ಮುಗೀತು. ಈಗ ನಾನು ಜ್ಯೂಸ್ ಎಲ್ಲ ರೆಡಿ ಮಾಡಿ ಸ್ವಲ್ಪ ಪಾತ್ರೆ ಇತ್ತು ಅದನ್ನು ವಾಶ್ ಮಾಡಿದ್ರೆ ಇದ್ರ ಕೆಲಸ ಫ್ರೆಂಡ್ಸ್. ನೋಡಿ ಬಿಸಿಬೇಳೆಬಾತು ರೆಡಿ ಆಯಿತು. ಈ ಟೈಮಲ್ಲೇ ನಾವು ಬೇಕಿದ್ದರೆ ಉಪ್ಪು ಸಪ್ಪೆನ ನೋಡ್ಕೋಬೋದು. ಒಂದು ನಿಮಿಷ ಒಂದು ನಿಮಿಷ ಫ್ರೆಂಡ್ಸ್, ಇನ್ನೊಂಚೂರು ಪುಡಿ ಹಾಕ್ಬಿಡೋಣ. ಹ್ಞೂ ನೋಡಿ ಫ್ರೆಂಡ್ಸ್, ಖಾರ ಕಮ್ಮಿ ಆಗಿತ್ತು, ಇನ್ನು ಸ್ವಲ್ಪ ಐತಲ್ಲ ಅದನ್ನು ನಾನು ಹಾಕ್ಬಿಟ್ಟಿದ್ದೀನಿ. ಈ ಟೈಮಲ್ಲಿ ಇನ್ನು ಫ್ರೆಂಡ್ಸ್ ಒಂದು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೆ, ಅದನ್ನು ಈಗ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟೇ ಬಿಸಿಬೇಳೆಬಾತು ಈಸಿಯಾಗಿ ಆಗೋಯ್ತು ಫ್ರೆಂಡ್ಸ್.
ಇನ್ನು ಫ್ರೆಂಡ್ಸ್ ನೀರು ಕಾಯಕ್ಕಿಟ್ಟು ಬಟ್ಟೆ ಒಗೆದು ನಾನು ನಿಮಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗಲೇ ಒಂದೇ ಒಂದು ಸೆಕೆಂಡ್ ಅದು, ಯಾಕೆಂದರೆ ಫ್ರೆಂಡ್ಸ್ ಎಲ್ಲ ಬೆಂದಿರುತ್ತೆ, ಅದು ಏನು ಬೇಯೋ ಅವಶ್ಯಕತೆ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಬಿಸಿಬೇಳೆ ಬಾತು ಬಿಸಿ ಬಿಸಿ ಚಳಿಗೆ ರೆಡಿ ಆಯಿತು. ಇನ್ನು ಫ್ರೆಂಡ್ಸ್ ನೋಡಿ, ಇದೂ ಅಷ್ಟೇ ಸಾಕು, ತೀಯಾಗೇನು ನೀರು ಹಾಕಿಲ್ಲ ನಾನು. ಈ ಟೈಮಲ್ಲಿ ಒಂದೇ ಒಂದು ಉಪ್ಪು ಸಪ್ಪೆ ನೋಡೋಣ ಬನ್ನಿ. ಹ್ಞೂ ಎಲ್ಲ ಸರಿಯಾಗಿದೆ ಫ್ರೆಂಡ್ಸ್. ಸ್ವಲ್ಪ ಉಪ್ಪು ಹಾಕಬೇಕು ನೋಡಿ ಫ್ರೆಂಡ್ಸ್, ಉಪ್ಪನ್ನು ನಿಮ್ಮ ಮುಂದೆನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ನೋಡಿದ್ರ ಫ್ರೆಂಡ್ಸ್, ಬಿಸಿಬೇಳೆ ಬಾತು ರೆಡಿ ಆಗೋಯ್ತು. ನಮಸ್ಕಾರ, welcome to my channel. ನಾನು ನಿಮ್ಮ ಮಾತಾಡ್ತಾ ಇದ್ದು ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್, ದೇವ್ರ ಮನೆ ಲೈಟ್ ಏನು ಆನ್ ಮಾಡಿಲ್ಲ, ಹೂವು ಎಲ್ಲ ತೆಗ್ದಿದ್ದೀನಿ ಇವತ್ತು ಫ್ರೈಡೇ. ಇನ್ನು ಫ್ರೆಂಡ್ಸ್, ಕಳಸ ಎಲ್ಲ ನಾನು ನಿನ್ನೆ ಮೊನ್ನೆ ಹಬ್ಬಕ್ಕೆಲ್ಲ ಇಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಈಗ ನಾನು ಎಲ್ಲ ಮನೆ ಎಲ್ಲನೂ ನೋಡಿ ಫ್ರೆಂಡ್ಸ್ ಎಷ್ಟು ಕ್ಲೀನ್ ಮಾಡಿದ್ದೀನಿ ಬೆಳಗ್ಗೆ ಇವತ್ತು. ಫ್ರೆಂಡ್ಸ್, ಯಾಕೋ ನಾನು ರಾತ್ರಿ ಊಟ ಮಾಡಿದೆ ಮಲ್ಕೊಂಡೆ, ನನಗೆ ಸರಿಯಾಗಿ ನಿದ್ದೆ ಬಂದಿಲ್ಲ. ಮಧ್ಯರಾತ್ರಿಲಿ ಎದ್ದು ಎರಡು ಪೀಸು ಪ್ಲೈನ್ ಕೇಕ್ ತಿಂದು ಮತ್ತೆ ಮಲ್ಕೊಂಡು ಫ್ರೆಂಡ್ಸ್. ಆಮೇಲೆ ಇವಾಗ ಇವತ್ತು ಐದು ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ನೈಟ್ ಊಟ ಮಾಡದೆ ಮಲ್ಕೊಳ್ಳಿ ಮಲ್ಕೊಂಡ್ರೆ ಎಷ್ಟೊಂದು ಕಷ್ಟ ಆಗುತ್ತೆ ಗೊತ್ತಾ ನೋಡಿ ಫ್ರೆಂಡ್ಸ್. ಇನ್ನು ಇಷ್ಟೇ ಇಷ್ಟು ಪಾತ್ರೆ ಇದೆ, ಜಾಸ್ತಿ ಏನಿಲ್ಲ. ಇನ್ನು ಫ್ರೆಂಡ್ಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಒರೆಸ್ಕೊಂಡ್ರೆ ಆಯಿತು. ಇನ್ನು ಫ್ರೆಂಡ್ಸ್ ಇನ್ನೊಂದು ಎರಡು ದಿವಸ ನಂದು ಹೊಸ ಸ್ಟವ್ ಬರುತ್ತೆ, ತೋರಿಸ್ತೀನಿ ನಿಮ್ಗೆ ಆವಾಗ. ಇದಂತೂ ನನಗೆ ಹದಿನೈದು ವರ್ಷದ ಸ್ಟವ್ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ನೋಡಿ, ಶೆಲ್ಫ್ ಎಲ್ಲ ನಾನು ಮಾಮೂಲಿ ಕ್ಲೀನ್ ಮಾಡೇ ಇರ್ತೀನಿ. ಇನ್ನು ಫ್ರೆಂಡ್ಸ್ ಇವಾಗ ತರಕಾರಿ ನೋಡಿ, ತೊಗರಿಕಾಳು ಸಾಂಬಾರಿಗೆ ಅಂತ ರಾತ್ರಿ ಎಲ್ಲನೂ ತಂದೆ ಫ್ರೆಂಡ್ಸ್. ಆದರೆ ಯಾಕೋ ಕಣೆ ಅಡುಗೆ ಮಾಡೋಕ್ಕಾಗಲಿಲ್ಲ, ಮಲ್ಕೊಬಿಟ್ಟೆ. ಇನ್ನು ಫ್ರೆಂಡ್ಸ್ ಇದನ್ನು ನಮ್ಮ ಕಡೆ ಮಾಗಿಕಾಯಿ ಅಂತೀವಿ, ಒಂದು ಕಡೆ ಸೋರೆಕಾಯಿ ಅಂತಾರೆ. ಇದನ್ನು ಮೊಸರು ತಂದು ಇವತ್ತು ಮೊಸರು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮೊಸರು ಸಾರು ಮುದ್ದೆ. ಇನ್ನು ಫ್ರೆಂಡ್ಸ್ ಸೌತೆಕಾಯಿ, ಒಂದು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು, ಒಂದು ಸೀಮೆ ಬದನೆಕಾಯಿ ಫ್ರೆಂಡ್ಸ್. ಇದು ಬಿಸಿಬೇಳೆ ಪೌಡ್ರ್ ಐತೆ, ಮರೆತು ತಗೊಂಡು ಬಂದ್ಬಿಟ್ಟೆ. ಇನ್ನು ಫ್ರೆಂಡ್ಸ್ ನೋಡಿ, ಕಾಯಿ ಸ್ವಲ್ಪ ಐತೆ, ಈಗ ಅದು ಆಗೋಗುತ್ತೆ. ಇನ್ನು ನಲ್ಲಿಕಾಯಿ ಇನ್ನೂ ಒಂದು ವೀಕ್ ಆಗುತ್ತೆ. ಬರಬೇಕಾದ್ರೆ ಇಷ್ಟೆಲ್ಲ ತರಕಾರಿ ತಗೊಂಡು ಬಂದೆ. ಇನ್ನು ಫ್ರೆಂಡ್ಸ್ ನೋಡಿ, ಮನೆಯೆಲ್ಲ ಆಲ್ರೆಡಿ ಕ್ಲೀನಾಗಿ ಇರುತ್ತೆ ಫ್ರೆಂಡ್ಸ್ ನಮ್ಮನೆ. ಇನ್ನು ಫ್ರೆಂಡ್ಸ್ ನಿಮ್ಗೆ ಇನ್ನೊಂದು ವಿಷಯ ಹೇಳಿಲ್ಲ ನೋಡಿ, ಇದು ಕುಕ್ಕರು ನಿನ್ನೆ ಅಂದರೆ ಮೊನ್ನೆ ನಾನು ತಗೊಂಡು ಬಂದಿದ್ದೆ, ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ ಫ್ರೆಂಡ್ಸ್. ಇದು ವಾಷಿಂಗ್ ಮಿಷನಿಗೆ ಬಂದಿರೋ ಕುಕ್ಕರು, ಐದು ಲೀಟ್ರದ್ದು. ನನಗೂ ಫ್ರೆಂಡ್ಸ್ ಎರಡೇ ಮೂರು ಕುಕ್ಕರ್ ಇತ್ತು, ಮೂರುವರೆ ಲೀಟ್ರದ್ದು, ಒಂದೂವರೆ ಲೀಟ್ರದ್ದು ಮತ್ತು ಐದು ಲೀಟ್ರದ್ದು ಒಂದು ಆಲ್ರೆಡಿ ಹಳೇದಾಗಿ ಫ್ರೆಂಡ್ಸ್. ಈ ಥರ ಇವಾಗ ಎಲ್ಲ ಕುಕ್ಕರ್ ನೋಡಿ ಈ ಥರ ಬಂದಿದೆ. ಇದು ಹೊಸ ಕುಕ್ಕರ್. ಇವತ್ತು ಇದರಲ್ಲೇ ಬಿಸಿಬೇಳೆಭಾತ್ ಮಾಡೋಣ ಬನ್ನಿ. ಬಿಸಿಬೇಳೆಭಾತ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಎತ್ತಿಕ್ಕಿದ್ದೀನಿ ಫ್ರೆಂಡ್ಸ್. ಅದು ತೆಗ್ದಿಟ್ಟು ಏನಾಗಬೇಕು ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಇದು ಮೆಡಿಕಲಲ್ಲಿ ನಾನು ಬರಬೇಕಾದ್ರೆ ಸ್ವೀಟ್ ಕೊಟ್ಟಿದ್ದಾರೆ. ಇನ್ನು ಇದು ನನ್ನ ಮಗಳಿಗೆ ಆಫೀಸಿಂದ ಬಂದಿರೋದು ಫ್ರೆಂಡ್ಸ್. ನಿನ್ನೆ ಪಾರ್ಸೆಲ್ ಬಂತಂತೆ. ಅವಳದು ಒಂದು ವ್ಯಾಕ್ಯೂಮ್ ಮಿಷನ್ ಥರ ಚಿಕ್ಕದು ಅದೊಂದು, ಮತ್ತು ಬ್ಲೂಟೂತು ಇಯರ್ಫೋನ್ ಥರ ಗಿಫ್ಟ್ ಕೊಟ್ಟಿದ್ದಾರೆ. ಮಮ್ಮಿ ಯಾವ್ದು ತಗೊಳ್ಳೋಣ ಅಂತ ಹೇಳಿದೆ. ನಾನು ಯಾವುದಾದ್ರೂ ಒಂದು ತಗೋ ಅಂತ ಹೇಳಿದೆ ಫ್ರೆಂಡ್ಸ್. ವ್ಯಾಕ್ಯೂಮ್ ಮಿಷನ್ದು ಖಾಲಿ ಆಗಿತ್ತಂತೆ. ನಾನೇನು ಆನ್ಸರ್ ಹೇಳಲಿಲ್ಲ ಅವಳಿಗೆ. ಅವಳು ನಮ್ಮ ಮಮ್ಮಿ ಇನ್ನೂ ಏನೂ ಹೇಳಲಿಲ್ವಲ್ಲ, ಬುಕ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಿದ್ಲಂತೆ.
ಆಮೇಲೆ ನೋಡಿದ್ರೆ ಮಾಡೋಕ್ಕೆ ಹೋಗೋಳು ವ್ಯಾಕ್ಯೂಮ್ ಮಿಷನ್ ಚಿಕ್ಕದು ಬರುತ್ತಲ್ಲ ಫ್ರೆಂಡ್ಸ್, ಸೋಫಾ ಎಲ್ಲ ಕ್ಲೀನ್ ಮಾಡೋದು, ಅಷ್ಟರಲ್ಲಿ ಖಾಲಿ ಆಗಿಬಿಟ್ಟಿತ್ತಂತೆ. ನಿನ್ನೆ ಫೋನ್ ಮಾಡಿ ಅವಳು ಊರಿಗೆ ಹೋಗಿದ್ದಾಳೆ ಫ್ರೆಂಡ್ಸ್. ಮಮ್ಮಿ ಈ ಥರ ಮೆಡಿಕಲ್ಗೆ ಗಿಫ್ಟ್ ಕೊಟ್ಟೋಗಿದ್ದಾರೆ ತಗೊಳ್ಳಿಂದ. ವರ್ಷ ವರ್ಷ ಅವರ ಆಫೀಸಲ್ಲಿ ಕೊಡ್ತಾರೆ, ನಮ್ಮ ಆಫೀಸೇ ಫ್ರೆಂಡ್ಸ್. ನಾನು ಫಸ್ಟ್ ಅಲ್ಲೇ ಕೆಲಸ ಮಾಡ್ತಾಯಿದ್ದೆ, ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ, ನನಗೂ ಗಿಫ್ಟ್ ಬಂದಿದ್ದು ಬ ಬರ್ತಾಯಿತ್ತು. ಇದು ನನ್ನ ಮಗಳದು. ಓಪನ್ ಮಾಡಿ ನೋಡೊಂದು, ನಾನು ಏನಕ್ಕೆ ಓಪನ್ ಮಾಡಲಿ ಫ್ರೆಂಡ್ಸ್, ಹಾಗೆ ಇಟ್ಟಿದ್ದೀನಿ. ಇನ್ನು ಇದು ಬಂದು ಇವತ್ತು ಫ್ರೆಂಡ್ಸ್ ನಮ್ಮದು ವಾಷಿಂಗ್ ಮಿಷನ್ನು ಸ್ಟವ್ವು ಬರುತ್ತೆ, ಆಗ ನಿಮಗೆ ತೋರಿಸ್ತೀನಿ. ಅದೆಷ್ಟೋ ದಿವಸ ಆದಮೇಲೆ ಒಂದು ಸ್ಟವ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಅದಕ್ಕೆ ನಾನು ಹಾಗೆ ಇಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್ ಫಿಶ್ಗೆ ಇನ್ನೂ ಫುಡ್ ಹಾಕಲಿಲ್ಲ. ನಿನ್ನೆ ನಾಲ್ಕು ಫಿಶ್ ತಂದಿದ್ದೆ ಫ್ರೆಂಡ್ಸ್. ನೋಡಿದ್ರೆ ನೋಡಿ ಈ ಥರ ಫಿಶ್ ತಂದಿದ್ದೆ ನಾನು. ಇದರೊಳಗಡೆನೇ ಕವರ್ ಬಿಟ್ಬಿಟ್ಟಿದೆ, ಹಂಗಾಗಿ ಕವರ್ ಒಳಗಡೆ ಎರಡು ಸತ್ತೋಗಿ ಎರಡು ಮಾತ್ರನೇ ಉಳ್ಕತ್ತು, ನಾಲ್ಕು ತಂದಿದ್ದೆ. ನಿನ್ನೆ ಒಂದು ಹೊಸ ಫಿಶ್ ಟ್ಯಾಂಕ್ ನೋಡೋಕೆ ಹೋಗಿದ್ದೆ ಫ್ರೆಂಡ್ಸ್. ಅದು ಬಂದು ನಾಲ್ಕು ಸಾವಿರ ಹೇಳಿದ್ರು. ಯಾಕೆಂದರೆ ನಾನು ತೊಳೆಯೋಕ್ಕೆ ನಮಗೆ ಕಷ್ಟ ಅಲ್ಲ, ಅದಾದರೆ ಎಲ್ಲ ಸಿಸ್ಟಮು ಚೆನ್ನಾಗೈತೆ ಅದರಲ್ಲಿ ಫ್ರೆಂಡ್ಸ್. ಏನಾದರೂ ತಂದರೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇನ್ನು ಇದು ಅವಳದು ಗಿಫ್ಟು ಫ್ರೆಂಡ್ಸ್. ನಾನು ಗಿಫ್ಟ್ ಏನಾದರೂ ಬಂದರೆ ಇಲ್ಲೇ ಆ ಥರ ಇಟ್ಟಿರ್ತೀನಿ, ಅವಳು ಬಂದಾಗ, ಇಲ್ಲಾಂದರೆ ಅವಳು ಸಿಸ್ಟಮ್ ಟೇಬಲ್ ಮೇಲೆ ಇಟ್ಟಿರ್ತೀನಿ. ನಾನೇನಾದರೂ ಓಪನ್ ಮಾಡಿ ನೋಡಲ್ಲ ಫ್ರೆಂಡ್ಸ್. ಇನ್ನು ನೋಡಿ ಇನ್ನೊಂದು ಸ್ವೀಟ್ ಕೊಟ್ಟಿದ್ರು, ಅದು ಡಬ್ಬದಲ್ಲಿ ಹಂಗೆ ಐತೆ ನೋಡಿ ಇದು. ಮತ್ತು ಇನ್ನೂ ಒಂದು ನನಗೆ ನಿನ್ನೆ ಯಾರೋ ಸ್ವೀಟು, ಇದು ನಮ್ಮ ಕೆಲಸದ ಹತ್ರ ಕೊಟ್ಟಿದ್ರು ಫ್ರೆಂಡ್ಸ್. ನೋಡಿ ಎರಡು ಸ್ವೀಟ್ ಬಾಕ್ಸ್ ಹಾಗೇ ಇದೆ. ಇದು ಸೋಂಪಪುಡಿ ಫ್ರೆಂಡ್ಸ್. ಇದೆರಡು ಇಲ್ಲಿ ಫ್ರಿಜ್ಜಲ್ಲಿ ಇರಲಿ, ಇಟ್ಟಿರ್ತೀನಿ ಆ ಥರ, ಯಾರಾದರೂ ಮನೆಗೆ ಬಂದರೆ ಇಲ್ಲ ಅಂದರೆ ಅಂತ. ಇನ್ನು ಫ್ರೆಂಡ್ಸ್ ಬಾಗಿಲು ನೋಡಿದ್ರೆ ಎಲ್ರೆಡಿ ಎಲ್ಲನೂ ಗುಡಿಸಿ ಆಯಿತು, ಒರೆಸಿ ಆಯಿತು, ಎಲ್ಲ ಆಯಿತು. ಇನ್ನು ಫ್ರೆಂಡ್ಸ್ ನಾನು ಮೇಲೆ ಹೋಗಲಿಲ್ಲ, ಬನ್ನಿ ಮೇಲೆ ಯಾವ್ದಾದ್ರು ಒಳ್ಳೆೈತೆ ನೋಡ್ಕೊಂಡು. ಈಗ ಫ್ರೆಂಡ್ಸ್ ಇನ್ನೂ ಕತ್ಲೆ ಕತ್ಲೆ ಥರ ಯಾಕೆ ಕಾಣಿಸ್ತೈತೆ ಅಂದರೆ ಆರು ಗಂಟೆ ಈಗ ಟೈಮು, ಟೈಮ್ ಆರು ಗಂಟೆ. ಎಡಕ್ಕಿ ಕೂತೈತೆ. ಹಾಂ, ಒಂದೇ ಒಂದು ದಾಸವಾಳ ಅರಳ ತುದಿಗೆ ಬಂದೈತೆ ಬನ್ನಿ. ಇನ್ನು ಫ್ರೆಂಡ್ಸ್ ಸ್ವಲ್ಪ ಬಟ್ಟೆನೂ ನೆನೆಸಿದ್ದೀನಿ, ಒಗಿಬೇಕು. ನನಗಂತೂ ತುಂಬಾ ಹೊಟ್ಟೆ ಹಸಿತೈತೆ, ಬೇಗ ನಾಷ್ಟ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇದನ್ನು ಚೇಂಜ್ ಮಾಡ್ತೀನಿ. ಇನ್ನು ಫ್ರೆಂಡ್ಸ್ ಇದು ಯಾವ ಹೂವನೂ ಬಿಟ್ಟಿಲ್ಲ ನೋಡಿ, ಇದೊಂದು ಹೂವು ಅಂತೂ ಅಗ್ಳಾಗ್ಬಿಡುತ್ತೆ. ಈಗಲೇ ಕುಯ್ಕೊಂಡು ಹೋಗ್ತೀನಿ, ಇನ್ನು ಆಮೇಲೆ ಆದರೂ ಅರಳುತ್ತಲ್ಲ ಫ್ರೆಂಡ್ಸ್. ನೋಡಿ ದಾಸವಾಳ ಒಂದು ದೊಡ್ಡದು, ಇನ್ನು ಬಿಳಿದೊಂದೆರಡು, ಇನ್ನು ಸ್ವಲ್ಪ ಶಾವಂತಿಗೆ ಹೂವು ಇದೆ ಫ್ರೆಂಡ್ಸ್. ಇವತ್ತಿಗೆ ಹೂವು ನಂದು ಖಾಲಿಯಾಗೋಗುತ್ತೆ, ದೇವ್ರಿಗೆ ಮುಡ್ಸೋ ಹೂವು. ನೋಡಿದ್ರಲ್ಲ ಫ್ರೆಂಡ್ಸ್, ಗಿಡ ಎಲ್ಲ ನೀರು ಹಾಕೋ ಹಾಗಿಲ್ಲ, ಮಳೆ ಬಂದೈತೆ. ಒಂದೆರಡು ವೈಟ್ ಹೂವು ಕುಯ್ಕೊಂಡಿದ್ದೀನಿ ಶಿವನಿಗೆ, ಇನ್ನೊಂದೇ ಒಂದು ಹೂವು ಅರಳಿದೆ. ಬನ್ನಿ ಫ್ರೆಂಡ್ಸ್, ಇನ್ನು ನಾನು ನಾಷ್ಟಕ್ಕೆ ಕಟ್. ಇನ್ನು ಫ್ರೆಂಡ್ಸ್ ನೋಡಿ ಇದನ್ನು ಹೊಸ ಕುಕ್ಕರ್ನ ತೊಳೆದಿದ್ದೀನಿ ಫ್ರೆಂಡ್ಸ್. ನೀವು ಯಾವುದೇ ಹೊಸ ಕುಕ್ಕರಲ್ಲಿ ಅಡುಗೆ ಮಾಡಬೇಕು ಅಂದರೆ ಫಸ್ಟ್ ಏನು ಮಾಡಿ, ಸ್ವಲ್ಪ ಅದಕ್ಕೆ ಎಣ್ಣೆನ ಈ ಥರ ಸರ್ವಿ ನೋಡಿ ಫ್ರೆಂಡ್ಸ್. ಬ್ರಷಲ್ಲಿ ನಾನು ಎಣ್ಣೆನ ಸುಮ್ಮನೆ ನೋಡಿ ಇದರೊಳಗಡೆ ಎಲ್ಲ ಈ ಥರ, ಯಾಕಂದ್ರೆ ಅದು ಜಾರ್ದಂಗಿರುತ್ತೆ, ಅಂಟಲ್ಲ.
ಹ್ಞೂ ಆಯಿತು ಫ್ರೆಂಡ್ಸ್, ಸ್ವಲ್ಪನೇ, ಜಾಸ್ತಿ ಇಲ್ಲ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಇದರಲ್ಲಿ ಕುಕ್ಕರ್ಗೆಲ್ಲ ಬೇಯಕ್ಕೆ ಹಾಕೋಣ ಬನ್ನಿ. ಇನ್ನು ಫ್ರೆಂಡ್ಸ್, ಇಲ್ಲಿ ನಾನು ನೀರು ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಆಲ್ರೆಡಿ ಇಷ್ಟೇ ಇಷ್ಟು ತಗರಿಕಾಳು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತಗರಿಕಾಳು ನಾಟಿ ಸಾಂಬಾರಿಗೆ ತಂದಿದ್ದೀನಿ. ಆದರೆ ಈಗ ನನಗೆ ಸುಲಿಯೋಕ್ಕೆ ಟೈಮ್ ಇಲ್ಲ. ಬನ್ನಿ, ಈಗ ಬಿಸಿಬೇಳೆ ಬಾತ್ಗೆ ನಾನು ಯಾವ್ಯಾವ ತರಕಾರಿ ಕಟ್ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕ್ಯಾರೆಟ್ ನಮ್ಮಲ್ಲಿ ಇನ್ನೇನು ಡೈಲಿ ತರ್ತಾ ಇರ್ತೀನಿ, ನಿಮಗೆ ಗೊತ್ತು, ತೋರಿಸ್ತಾ ಇರ್ತೀನಿ. ಒಂದು ಅರ್ಧ ಹಾಕ್ತೀನಿ ಕ್ಯಾರೆಟು. ಏನೋ ಒಂಥರ ತೇಕು ಫ್ರೆಂಡ್ಸ್, ರಾತ್ರಿ ಅಷ್ಟೊಂದು ಹೊಟ್ಟೆ ಹಸ್ತೈತೆ ಹೋಗಿ ನನಗೆ ಮಧ್ಯರಾತ್ರಿಲಿ ಎದ್ದು ಏನು ಮಾಡೋದು ಫ್ರೆಂಡ್ಸ್. ಟಯರ್ಡಾಗಿ ಗಾಡಿ ಓಡಿಸ್ಕೊಂಡು ಬಂದೆ. ಹತ್ತು ಗಂಟೆ ತನಕನೂ ನಾನು ಟಿ ವಿ ನೋಡ್ತಾ ಕೂತಿದ್ದೆ ಫ್ರೆಂಡ್ಸ್. ಆವಾಗಾದರೂ ಊಟ ಮಾಡಿ ಮಲ್ಕೋಬೋದಿತ್ತು, ಏನು ಮಾಡ್ತೀವಿ. ನೋಡಿದ್ರ ಫ್ರೆಂಡ್ಸ್, ಅದಾಯಿತು. ಇನ್ನು ಬನ್ನಿ ಬೀನ್ಸ್ ಕಟ್ ಮಾಡ್ಕೊಳ್ಳೋಣ. ಎಲ್ಲನೂ ಸ್ವಲ್ಪ ಸ್ವಲ್ಪ ತರಕಾರಿ ಎತ್ತಿರ್ತೀನಿ ಫ್ರೆಂಡ್ಸ್, ಅಷ್ಟೆಲ್ಲ ನೀನು ಹಾಕೊಳ್ಳಲ್ಲ. ಬನ್ನಿ ಈಗ ಬೀನ್ಸು, ಆಲೂಗೆಡ್ಡೆನೂ ಇಲ್ಲೆಲ್ಲ ಒಂದು ಇಟ್ಟಿದ್ದೀನಿ, ತಗೊಳ್ಳೋಣ. ಏನು ಮಾಡೋದು ಫ್ರೆಂಡ್ಸ್, ಇಷ್ಟೊತ್ತು ಹಾಗೇ ಹೋಗುತ್ತೆ. ಇನ್ನು ಸ್ವಲ್ಪ ಬಟ್ಟೆ ಐತಿ, ಏನಿಲ್ಲ ಇದನ್ನು ಬೇಯೋಕ್ಕಿಟ್ಟರೆ ಇನ್ನು ಒಗ್ಗರಣೆಗೆ ಹಾಕೋದು ಅಷ್ಟೇ. ಬಿಸಿಬೇಳೆ ಬಾತ್ ನಿಮಗೆ ಗೊತ್ತಲ್ಲ, ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕಬೇಕು. ಇನ್ನು ತೆಂಗಿನಕಾಯಿನೂ ಒಗ್ಗರಣೆಗೆ ಹಾಕ್ತೀನಿ. ಎಲ್ಲನೂ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಬೀನ್ಸ್ ಆಯಿತು ಫ್ರೆಂಡ್ಸ್. ಇನ್ನು ಬನ್ನಿ ಇದನ್ನು ಅರ್ಧ ಕಟ್ ಮಾಡ್ಕೊಳ್ಳೋಣ. ಸೀಮೆ ಬದನೆಕಾಯಿ ನೋಡಿದ್ರ ಫ್ರೆಂಡ್ಸ್, ಸೀಮೆ ಬದನೆಕಾಯಿ ಅರ್ಧನೇ ಹಾಕ್ತೀನಿ. ಸಿಪ್ಪೆ ತೆಗಿಯೋಣ ಬನ್ನಿ ಫ್ರೆಂಡ್ಸ್. ಈ ಸೀಮೆ ಬದನೆಕಾಯಿ ನೋಡಿದ್ದೀರ, ಒಂದೇ ಒಂದು ಗಿಡ ಹಾಕಿದ್ರೆ ಎಷ್ಟೊಂದು ಅಂಟ್ಕೊಬಿಡುತ್ತೆ ಯಪ್ಪ, ಜಾಸ್ತಿ ಕಾಯಿನ ಬಿಡುತ್ತೆ ಫ್ರೆಂಡ್ಸ್ ಇದು.
ಯಾಕೋ ಅದ್ರಲ್ಲಿ ತೆಗಿಯೋಕ್ಕಾಗ್ತಾಯಿಲ್ಲ ಸಿಪ್ಪೆನ. ಬನ್ನಿ, ಏನು ಬಲ್ತಿಲ್ಲ, ಆದ್ರೂ ಆ ಥರ ಇದಾಗ್ತಾಯಿದೆ. ಫ್ರೆಂಡ್ಸ್, ಕಿಡ್ನಿ ಸ್ಟೋನ್ ಇರೋರಿಗೆ ನೀವು ನೋಡಿ ಬಿಸಿಬೇಳೆಬಾತು ಸಜೆಷನ್ ಕೊಡ್ತಾರೆ ತಿನ್ನಬೇಕು ಅಂತ. ನನಗೂ ಕಿಡ್ನಿ ಸ್ಟೋನ್ ಆಗಿತ್ತು ಫ್ರೆಂಡ್ಸ್, ಆವಾಗಲೇ ನನಗೆ ಗೊತ್ತಾಗಿದ್ದು ಇದು ಬಿಸಿಬೇಳೆಬಾತು ತಿನ್ನಬೇಕು ಅಂತ. ಅದೇನು ಕೇಳ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ತರಕಾರಿ ಎಲ್ಲ ಇರುತ್ತೆ ಅಂತಲೋ ಇಲ್ಲ ಬೇಳೆ ಇರುತ್ತೆ ಅಂತಲೋ ಗೊತ್ತಿಲ್ಲ ಫ್ರೆಂಡ್ಸ್. ಇನ್ನು ನಾಳೆ ಏನು ನಾಷ್ಟ ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಇಡ್ಲಿಗೆ ಹಾಕೋಣ ಅಂದರೆ ಫ್ರೆಂಡ್ಸ್ ಟೈಮು ನಾನು ಬೇಗ ಹೋಗ್ತೀನಲ್ಲ, ರುಬ್ಬಕ್ಕಾಗಲ್ಲ. ಎಲ್ಲ ನಾಷ್ಟ ವಾರ ಪೂರ್ತಿ. ಇನ್ನು ಫ್ರೆಂಡ್ಸ್ ಬನ್ನಿ, ನಾನು ಒಗ್ಗರಣೆಗೆ ಹಾಕಲ್ಲ ಫ್ರೆಂಡ್ಸ್ ಇದನ್ನು. ಇದನ್ನು ನಾನು ಕುಕ್ಕರ್ ಒಳಗಡೆನೆ ಬೇಯಕ್ಕೆ ಹಾಕ್ಬಿಡ್ತೀನಿ ಕ್ಯಾಪ್ಸಿಕಮ್ನ ಬಿಸಿಬೇಳೆ ಭಾತಲ್ಲಿ. ಇನ್ನು ಫ್ರೆಂಡ್ಸ್ ತರಕಾರಿ ಎಲ್ಲ ಆಯಿತು ಕಟ್ಟಿಂಗು. ಇನ್ನು ಬನ್ನಿ ಒಂದು ಆಲೂಗೆಡ್ಡೆ ತಗೊಂಡು ಬರ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ಇನ್ನು ನಂದು ಇಷ್ಟು ರೆಡಿ ಆಯಿತು. ಈಗ ಇದನ್ನೆಲ್ಲ ಅಲ್ಲ ಆಚೆಲಿ ಕವರು ಡಸ್ಟ್ಬಿನ್ ಇಟ್ಟಿದ್ದೇನೆ ಫ್ರೆಂಡ್ಸ್, ಅದಕ್ಕೆ ಹಾಕ್ಬಿಡ್ತೀನಿ. ನಾನು ಯಾಕೆ ಅವಾಗವಾಗಲೇ ರೆಡಿ ಇದು ಎತ್ತಾಕ್ಬಿಡ್ತೀನಿ ಅಂದರೆ ನಂಗೆ ಸ್ವಲ್ಪ ಕೆಲಸ ಈಜಿ ಆಗುತ್ತೆ ಅಂತ. ಇನ್ನು ಫ್ರೆಂಡ್ಸ್ ನೀರು ಕಾಯಕ್ಕಿಡ್ಬೇಕು ಸ್ನಾನಕ್ಕೆ. ಕುಕ್ಕರು ವಿಷಲ್ ಆಗೋದ್ರೊಳಗೆ ಫ್ರೆಂಡ್ಸ್ ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಇನ್ನು ಏನೇನು ರೆಡಿ ಮಾಡ್ಕೋಬೇಕು ಒಗ್ಗರಣೆಗೆ, ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು, ಒಣ ಮೆಣಸಿನ್ಕಾಯಿ ಅದನ್ನೆಲ್ಲ ಒಗ್ಗರಣೆಗೆ ಫ್ರೆಂಡ್ಸ್ ರೆಡಿ ಮಾಡ್ಕೊಂಡು ನಾನು ನಿಮಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ಬಿಸಿಬೇಳೆ ಭಾತ್ಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಇಷ್ಟು ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ಇನ್ನೇನೇನು ರೆಡಿ ಮಾಡ್ಕೋಬೇಕು ರೆಡಿ ಮಾಡ್ಕೊಂಡು ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಬಿಸಿಬೇಳೆಬಾತು ಪೂರ್ತಿ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್. ಇನ್ನೊಂದು ಚೂರು ಬೆಂದರೆ ಆಗೋಯ್ತು ಫ್ರೆಂಡ್ಸ್. ಬಾಯ್.